ನಮಸ್ತೆ, ನಾನು ಲಿಖಿತ್ ಶೆಟ್ಟಿ, ಫುಲ್ ಮೀಲ್ಸ್ ಚಿತ್ರದ ಪ್ರೊಡ್ಯೂಸರ್ ಅಂಡ್ ಹೀರೋ. ಇವರು ಡೈರೆಕ್ಟರ್ ವಿನಾಯಕ್ ಅಂತ, ತೇಜಸ್ವಿನಿ ಶರ್ಮಾ ಹೀರೋಯಿನ್, ಖುಷಿ ರವಿ ಅವರು ಹೀರೋಯಿನ್. ಸೊ ಇವತ್ತು ನಾವು ಮೈಸೂರು ಫೋಟೋಗ್ರಫಿ ಅಸೋಸಿಯೇಷನ್ ಅವ್ರ ಜೊತೆ ಇದೀವಿ, ವಿಜಯ್ ಸರ್ ಮತ್ತೆ ಧನಂಜಯ ಸರ್ ಅವ್ರ ಜೊತೆ. ಸೊ ಇವರ ಮನಸ್ಸಿಗೆ ಬೇಜಾರಾಗಿದೆ. ಅದು ಕಾರಣ ಏನಂದ್ರೆ, ನಮ್ಮ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಈ ಫೋಟೋಗ್ರಾಫರ್ಸ್ ಒಂಥರ ಫ್ಲರ್ಟ್ಗಳು ಅಂತ. ಆ ಕಾರಣ ಸಿನಿಮಾ ನೋಡಿದ್ರೆ ಜಸ್ಟಿಫೈ ಆಗುತ್ತೆ. ಬಟ್ ಇವ್ರು ಎಲ್ಲರ ಮನಸ್ಸಿಗೆ ಬೇಜಾರಾಗಿದೆ, ಅದಕ್ಕೆ ನಾವು ಕ್ಷಮೆ ಕೇಳ್ತಾ ಇದೀವಿ. ದಯವಿಟ್ಟು ಇವರೆಲ್ಲರೂ ನಾವು ರಿಕ್ವೆಸ್ಟ್ ಮಾಡ್ಕೊಂತಿದೀವಿ. ಇವತ್ತು ಸಾಯಂಕಾಲ ನಮ್ದು ಪ್ರೀಮಿಯರ್ ಇದೆ ಮೈಸೂರಲ್ಲಿ, 20ನೇ ತಾರೀಕು. ನಮ್ ಜೊತೆ ಸಿನಿಮಾ ಬಂದು ನೋಡಿ, ಸಿನಿಮಾ ನೋಡ ಆದ್ಮೇಲೆ ಅವ್ರು ಏನ್ ಹೇಳ್ತಾರೆ ಅದನ್ನ ನಾವು ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ ಅಂತ I am apologising and requesting ಎಲ್ಲರಿಗೂ, ದಯವಿಟ್ಟು ಇವತ್ತು ಫೋಟೋಗ್ರಫಿ ಅಸೋಸಿಯೇಷನ್ ಬಂದು ಸಿನಿಮಾ ನೋಡಿ ಅಂತ ಸರ್.
ಅಂಡ್ ದಯವಿಟ್ಟು ಯಾರಿಗೂ ಹರ್ಟ್ ಮಾಡಬೇಕು ಅಂತ ನಾವೇನು ಮಾಡ್ತಿಲ್ಲ.
ದಯವಿಟ್ಟು ಇವತ್ತು ಬರ್ಬೇಕು ಸರ್.
ಅಕಸ್ಮಾತ್ ನಿಮ್ಗೆ ಏನಾರ ಹರ್ಟ್ ಆಗಿದ್ರೆ we are so sorry. ಒಂದ್ಸತಿ ಸಿನಿಮಾ ನೋಡಿ, ಅದಾದ್ಮೇಲೆ ನೀವೇ ಮಾತಾಡಿ.
ದಿನನಿತ್ಯನೂ ನಾವು ಫೋಟೋಗ್ರಫಿ ಜೊತೆ ಕೆಲಸ ಮಾಡಿ ತುಂಬಾನೇ ಅಭಿಮಾನ ಇದೆ ನಮ್ಗೆ ನಿಮ್ ಜೊತೆ.
ಅಫ್ಕೋರ್ಸ್, ಯಾ,
ಸಿನಿಮಾದಲ್ಲಿ ಫೋಟೋಗ್ರಫಿನೂ ಒಂದು ಪಾರ್ಟ್, ಅದು
ಸೊ 100%,
ಹೌದು ಹೌದು ಸರ್,
ಯಾವಾಗಲೂ ಅಷ್ಟೇ.
ಆಮೇಲೆ ಸಿನಿಮಾದಲ್ಲಿ ಫೋಟೋಗ್ರಾಫರ್ಸ್ ಬಗ್ಗೆ ತುಂಬಾ ಎಲಿವೇಶನ್ ಇದೆ.
100%.
ಅವರು ಆ ವೃತ್ತಿ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದೀವಿ. ನೀವು ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಪ್ಲೀಸ್ ಬನ್ನಿ.
ಬನ್ನಿ, ದಯವಿಟ್ಟು ಬನ್ನಿ.
ಅಂಡ್ ಸಾರಿ ನಿಮ್ಗೆ ಹರ್ಟ್ ಆಗಿದ್ರೆ.
Thank you.